ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು ತಿರ್ಗ್ಸಾಲಿ ಸೊಪ್ಪಿನ ಪಲ್ಯ ಮಾಡೋಣ ರೀ. ಅದಕ್ಕೆ ನಾವು ಸೊಪ್ಪನ್ನ ಬಿಡಿಸ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಬಸ್ದು ಇಟ್ಕೋಬೇಕು ರೀ. ಅದಕ್ಕೊಂದು ಎರಡರಿಂದ ಮೂರು ಬೆಳ್ಳುಳ್ಳಿ ಗಡ್ಡಿನ ಜಜ್ಕೋಬೇಕು ರೀ. ಇದನ್ನ ಸಣ್ಣಗೆ ಹೆಚ್ಚಿ ಅಂದ್ರೆ ಸೋಸ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಬಸ್ದು ಇಟ್ಕೋಬೇಕು ರೀ. ಇಷ್ಟಾದ್ರೆ ಪಲ್ಯ ರೆಡಿ ಆಗ್ತೈತೆ ರೀ. ಈಗ ನಾವು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಣ್ರಿ. ನಾವೇನು ಜಜ್ಜಿ ಇಟ್ಕೊಂಡಿದ್ವಲ್ಲ ಆ ಬೆಳ್ಳುಳ್ಳಿ ಗಡ್ಡಿನ ಈ ಎಣ್ಣೆ ಬಿಸಿ ಎಣ್ಣೆಗೆ ಹಾಕಣ್ರಿ. ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವೇನು ಬಸ್ದು ಇಟ್ಕೊಂಡಿರ್ತೇವಲ್ಲ ರೀ ನೀರನ್ನ ಸೊಪ್ಪನ್ನ ನೀರು ಬಸ್ದು ಇಟ್ಕೋಬೇಕು ರೀ. ಅದನ್ನು ಸ್ವಲ್ಪ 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 ಹಾಕಣ್ರಿ. ಒಂದೇ ಸತಕ್ಕೆ ಒಟ್ಟು ಹಿಡಿಯಂಗಿಲ್ಲ ರೀ ಅದು, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಣ್ರಿ. ಒಂದು ಚಮಚ ತೊಗೊಂಡು ನೀವು ಸ್ವಲ್ಪ ಮೇಲೆ ಕೆಳಗೆ ಕಡ್ಡಾಡ್ರಿ. ಕೆಳಗಲ್ದು ಸೊಪ್ಪು ಬೇಯ್ತಿರ್ತಿ, ಮತ್ತು ಅದನ್ನು ಹಿಂಗೆ ಮೇಲಿನ ಕೆಳಗೆ ಕೆಳಗಿನ ಮೇಲೆ ಮಾಡಿರಿ, ಅಂದ್ರೆ ಪೂರ್ತಿ ಬೇಯ್ತೈತ್ರಿ ಅದು. ಈ ಥರ ಮೇಲೆ ಕೆಳಗೆ ಕೈ ಆಡಿಸ್ತಾ ಇರ್ರಿ. ಸೊಪ್ಪು ಕೂಡ ತುಂಬ ಒಳ್ಳೇದಲ್ರಿ ದೇಹಕ್ಕೆ. ಹಾಂ, ಈ ಥರ ಡೈರೆಕ್ಟ್ ಎಣ್ಣೆಗೆ ಒಗ್ಗರಣೆ ಕೊಟ್ರೆ ಸೊಪ್ಪನ್ನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ರೀ. ಬರೇ ಬಲೆ ತಿಂದು ಖಾಲಿ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಆಕತ್ರಿ ಅದು. ನೋಡಿರಿ, ಒಂದು ಸ್ಪೂನ್ ಸಹಾಯದಿಂದ ನೀವು ಮೇಲೆ ಕೆಳಗೆ ಮಾಡಿರಿ, ನೀವು ಚೆನ್ನಾಗಿ ಆಕತಿ. ಹೈ ಫ್ಲೇಮ್ನಾಗ ಇರಲಿ ರೀ, ಉರಿ ಚೆನ್ನಾಗೇ ಇರಲಿ ರೀ ಅದಕ್ಕೆ. ಅಂದ್ರೆ ಬೇಗ ಬೇಗ ಬೇಯ್ತೈತ್ರಿ, ಹೊತ್ತಾಕೆ ಬಿಡೋಕೆ ಹೋಗ್ಬೇಡ್ರಿ. ಒಂದು ಚಮಚೆ ಸಹಾಯದಿಂದ ನೀವು ಆ ಸೊಪ್ಪನ್ನ ಮೇಲಿಂದ ಕೆಳಗೆ ಕೆಳಗಲ್ದ ಮೇಲೆ ಮಾಡ್ಕೊಂತನೇ ಇರ್ರಿ. ನೋಡಿರಿ, ಒಂದು ಐದರಿಂದ ಆರು ಕಟ್ಟು ಸೊಪ್ಪು ಐತ್ರಿ ಅದು. ಒಂದು ಚಿಕ್ಕ ಬಾಳಿಗೊಳಗೆ ಹಾಕತ್ರಿ. ಅದು ಕುಚ್ಚಿ ಬಸ್ದು ಮಾಡೋರಾಗೆ ಅದ್ರದ್ದು ಇದನ್ನು ಅಂಶನೇ ಎಲ್ಲ ಹೋಗ್ಬಿಡ್ತೈತ್ರಿ, ಅದು ಟೇಸ್ಟ್ ಕೂಡ ಆಗಂಗಿಲ್ಲ ಅಷ್ಟು ಪಲ್ಯ. ಇದು ಚೆನ್ನಾಗಿ ಆಕತ್ರಿ ಈ ಥರ ನಾವು ಡೈರೆಕ್ಟ್ ಒಗ್ಗರಣೆ ಕೊಟ್ರೆ. ನೋಡಿರಿ, ಈ ಈ ಟೈಮಿಗೆ ಸ್ವಲ್ಪ ನಾವು ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ಸೇರ್ಸೋಣ ರೀ. ಉಪ್ಪು ಸೇರ್ಸಿದ್ರೆ ಅದು ನೀರು ಒಡೆದು ಸ್ವಲ್ಪ ಬೇಗ ಬೇಯ್ತೈತೆ ರೀ. ನಾವು ಹಿಟ್ಟು ಸೊಪ್ಪನ್ನ ಓಟು ಒಮ್ಮೆಲೆ ಹಾಕೋಕ್ಕಾಗಲ್ಲಲ್ಲ ರೀ, ಅದಕ್ಕೆ ಸ್ವಲ್ಪ ಬೇಯ್ದ ಮೇಲೆ ಇನ್ನೂ ಸ್ವಲ್ಪ ಸ್ವಲ್ಪ ಹಾಕ್ಯಂತ ಬೇಯಿಸ್ಕೊತ ಹೋಗೋಣಂತ್ರಿ. ಅಷ್ಟು ಸೊಪ್ಪು ಒಂದು ಪಾತ್ರೆ ಒಳಗೆ ಹಿಡಲ್ಲಲ್ರಿ ಬೇಗ. ಇದು ಕೆಳಗಲ್ದು ಬೇಯಲಿ, ಮತ್ತು ನಾವು ಮೇಲೆ ಆಮೇಲೆ ಇನ್ನೂ ಸ್ವಲ್ಪ ಹಾಕಣ್ರಿ. ನೋಡಿರಿ, ನಾವು ಉಪ್ಪು ಹಾಕಿದ ಮ್ಯಾಗ ಕೂಡ ನೀರು ಹೊಡಿತೈತ್ರಿ ಅದು. ಆ ಥರ ನೀರು ಹೊಡಿತೈತಲ್ರಿ, ಅದನ್ನ ಬೇಯ್ ಬೇಯಿಸ್ಕೊಳ್ರಿ, ಪೂರ್ತಿ ಬೇಯಲಿ ಅದು. ಸ್ವಲ್ಪ ಅದು ಕೂಡ ಹಸ್ಕ ಪಸ್ಕ ಆಗಬಾರ್ದು ರೀ, ಸೊಪ್ಪು ಚೆನ್ನಾಗಿ ಬೇಯಲಿ. ಸ್ವಲ್ಪ ಚಮಚದಿಂದ ನೀವು ಆಗಿಂದಾಗ ಮೇಲೆ ಕೆಳಗೆ ಕೈ ಆಡಿಸ್ತಾನೆ ಇರ್ರಿ. ನೋಡಿರಿ, ಈ ಸೊಪ್ಪು ಕೂಡ ಚೆನ್ನಾಗಿರ್ತೈತೆ ರೀ ಸೊಪ್ಪಿನ ಪಲ್ಯ.
ನೋಡಿರಿ, ಈಗ ಎಣ್ಣೆ ಸ್ವಲ್ಪ ಉಳ್ದಿತ್ತಲ್ಲ ರೀ, ಆ ಸೊಪ್ಪು ನಾನೀಗ ಸ್ವಲ್ಪ ಸ್ವಲ್ಪ ಹಾಕ್ತೇನೆ ರೀ. ಅದನ್ನು ಹಾಕಿ ಒಂದು ಚಮಚ ಸಹಾಯದಿಂದ ನಾವು ಕೆಳಗಲ್ದ ಮೇಲೆ ಮೇಲಿದ ಕೆಳಗೆ ಮಾಡ್ಕೊಳಣ ರೀ. ಅಂದರೆ ಮೇಲೆ ಸೊಪ್ಪು ಈಗ ಫ್ರೆಶ್ ಇರ್ತೈತೆ ರೀ, ಕೆಳಗಲ್ದು ಬೇಯ್ದಿರ್ತೈತಲ್ಲ, ಅದ್ರ ಮೇಲೆ ಹಾಕಿದ್ರೆ ಇದು ಕೂಡ ಬೇಯ್ತೈತೆ ರೀ. ನೋಡಿರಿ, ಈ ಥರ ಕೈ ಆಡಿಸ್ತಾನೆ ಇರ್ರಿ. ಓಟ್ರ್ ಸೊಪ್ಪು ಒಂದು ಪಾತ್ರೆ ಒಳಗೆ ಹಿಡಿತು ನೋಡಿರಿ. ಅದು ಯಾವ ಟೈಮ್ನಾಗ ಏನು ಸಸ್ತ ಇರ್ತದಲ್ಲ ರೀ, ತೊಗೊಂಡು ತಿಂತಾ ಇರ್ಬೇಕು ರೀ. ಇವಾಗ ಸ್ವಲ್ಪ ಸೊಪ್ಪು ರೇಟ್ ಕಡಿಮೆ ಇದೆ ರೀ, ಒಂದು ಇಪ್ಪತ್ತು ರೂಪಾಯಿಗೆಲ್ಲ ಒಂದು ಐದರಿಂದ ಆರು ಕಟ್ಟು ಕೊಡ್ತಾಯಿದ್ದಾರೆ ನೋಡಿರಿ. ಮಾಡ್ಕೊಂಡು ತಿನ್ನಿರಿ, ಆರೋಗ್ಯ ಕೂಡ ಒಳ್ಳೇದಲ್ಲ ರೀ. ಇದರಲ್ಲೆಲ್ಲ ಕ್ಯಾಲ್ಶಿಯಮು ಅವೆಲ್ಲ ಚೆನ್ನಾಗಿರ್ತೈತಿ, ಕಬ್ಬಿಣದ ಅಂಶ ಇರ್ತೈತೆ ರೀ ಸೊಪ್ಪಿನ ಪಲ್ಯದೊಳಗೆ, ಸೊಪ್ಪಿನೊಳಗೆ. ಅದಕ್ಕೆ ಮಾಡ್ಕೊಂಡು ತಿನ್ನಿರಿ. ಯಾವ ಟೈಮ್ನಾಗ ಏನು ಸಿಗ್ತೈತೆ ಅದು ಮಾಡ್ಕೊಂಡು ತಿನ್ಬೇಕಲ್ಲ ರೀ. ಈಗ ನೋಡಿರಿ, ಈ ನೀರೇನು ಉಳಿತ ಬಂತಲ್ಲ ರೀ, ಬೇಯ್ತಾ ಬೇಯ್ತಾ ನೀರು ಬರ್ತೈತೆ ರೀ ಅದು. ಅದು ನಾವು ಬಸ್ಕೊಂಬರೋಣ ರೀ. ಬಸ್ಕೊಂಡು ಬಂದಮೇಲೆ ನಾವು ಮತ್ತೆ ಅದನ್ನು ಬೇಯ್ಲಿಕ್ಕೆ ಇಡ್ಬೇಕಾಕತ್ರಿ. ಮತ್ತು ಗ್ಯಾಸ್ ಆನ್ ಮಾಡ್ಕೊಂಡು ಪಾತ್ರೆ ಇಟ್ಟು ಪಾತ್ರೆ ಇಟ್ಟು ಅದನ್ನು ಮೇಲೆ ಕೆಳಗೆ ಚಮಚದಿಂದ ನೀವು ಕೈ ಆಡಿರಿ. ನೋಡಿರಿ, ಅಷ್ಟು ಸೊಪ್ಪು ಒಂದು ಈ ಚಿಕ್ಕ ಬಾಳ್ಗೆ ಒಳಗೆ ಹಿಡಿಸ್ತ್ರಿ ಅದು. ಯಾವ ಟೈಮ್ನಾಗ ಏನೇನು ಸಿಗ್ತದಲ್ಲ ರೀ, ಸ್ವಲ್ಪ ಸಸ್ತದಾಗ ತಿಂತಾಯಿರ್ರಿ ಸುಮ್ಮನೆ. ನೋಡಿರಿ, ಸೊಪ್ಪಿನ ಪಲ್ಯ ಚೆನ್ನಾಗತ್ರಿ, ಆರೋಗ್ಯಕ್ಕೆ ಕೂಡ ಒಳ್ಳೇದು ರೀ ಇದು ತುಂಬಾ. ಇದರಲ್ಲಿ ಖನಿಜಾಂಶಗಳು ಇರ್ತಾವೆ ರೀ, ಮತ್ತು ಕಬ್ಬಿಣದ ಅಂಶನೂ ಇರ್ತೈತಿ, ರಕ್ತ ಕೂಡ ಹೆಚ್ಚಿಗೆ ಆಗ್ತೈತಿ. ಸೊಪ್ಪಿನ ಪಲ್ಯ ತಿನ್ಬೇಕು ರೀ, ಇದನ್ನು ದೇಹಕ್ಕೆ ತುಂಬಾ ಆರೋಗ್ಯಕರವಾದ ಒಂದು ಆಹಾರ ಅಂತಲೇ ಹೇಳ್ಬೋದು. ನೋಡಿರಿ, ಅದೆಲ್ಲ ಪೂರ್ತಿ ನೀರು ತಾನೇ ಹೋಗ್ತೈತೆ ರೀ ಅದು. ನಾವು ಸ್ವಲ್ಪ ಅದನ್ನ ಫಸ್ಟಿಗಿರೋ ನೀರನ್ನ ಬಸಿಬೇಕಾಕತ್ರಿ. ನೋಡಿರಿ, ಉಪ್ಪು ನಾವು ಸ್ವಲ್ಪ ಸ್ವಲ್ಪ ಆವಾಗನ ಹಾಕಿದಲ್ರಿ ಮೇಲ್ಗಡೆ, ಈ ಟೈಮ್ನಾಗ ಏನಾರು ಹಾಕಿದ್ರೆ ಅದು ಒಂದೇ ಕಡೆ ಆಗ್ತೈತೆ ರೀ. ಆವಾಗನ ಸ್ವಲ್ಪ ಮೇಲ್ಗಡೆನ ಹಾಕ್ಯಂತ ಕಡ್ಯಾಡ್ಕೊಂತ ಇರ್ಬೇಕು ರೀ. ನೋಡಿರಿ, ಪಲ್ಯ ರೆಡಿ ಆಯಿತು. ಒಂದು ಪ್ಲೇಟ್ ಮುಚ್ಚೋಣ. ನೋಡಿರಿ, ಬಿಸಿ ಬಿಸಿ ರೊಟ್ಟಿಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಬರ್ರಿ ಊಟ ಮಾಡೋಣ. ಬಿಸಿ ರೊಟ್ಟಿ, ಚ ಸೊಪ್ಪಿನ ಪಲ್ಯ, ಶೇಂಗಾ ಚಟ್ನಿ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನೋಣ ರೀ. ನೋಡಿರಿ, ನಾ ಮಾಡಿರೋ ಈ ಸೊಪ್ಪಿನ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.